ನಮಸ್ಕಾರ ಎಲ್ರಿಗೂ, welcome to Anusuya vlog Kannada. ಬನ್ನಿ ಫ್ರೆಂಡ್, ಇವತ್ತು ಒಂದು ಹೀರೆಕಾಯಿ ಚಟ್ನಿ ಮಾಡೋಣ ಅಂತ. ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ ನಮ್ಮ ಹೀರೆಕಾಯಿ ಚಟ್ನಿ. ಅದನ್ನ ಹೇಗೆ ಮಾಡೋದು ಮಾಡ್ಕೊಂಡು ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನನ್ನ ರೆಸಿಪಿ ಹೇಗಿತ್ತಂತ. ಬನ್ನಿ, ಹೀರೆಕಾಯಿ ಚಟ್ನಿಗೆ ನಾನು ನೋಡಿ ಒಂದು ಅರ್ಧ ಹೀರೆಕಾಯಿನ ನೀಟಾಗಿ ಸ್ವಲ್ಪ ಲೈಟಾಗಿ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ, 2 ಟೊಮೊಟೊ ಇಟ್ಕೊಂಡಿದ್ದೀನಿ, ಮತ್ತು ಅಚ್ಕಾರದ ಪುಡಿ 1 ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು, ಕಾಲು ಸ್ಪೂನು ಅರ್ಶಿನದ ಪುಡಿ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನು ಮಸಾಲೆಗೆ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಚಮಚ ಮೆಂತ್ಯ, ಒಂದು 10 ಕಾಳು ಮೆಣಸು, ಹಾಗೆ ಒಂದು 10 ಹಿಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು 10 ಹಿಲ್ಕು ಬೆಳ್ಳುಳ್ಳಿ. ನೋಡಿ, ಇಷ್ಟು ನಾವು ಹುರ್ಕೋಬೇಕಾಗುತ್ತೆ ಎಲ್ಲ ಸಣ್ಣದಾಗಿ ಹೆಚ್ಚಿ. ಒಗ್ಗರಣೆಗೆ ನಾನು ಇಷ್ಟನ್ನು ನಾವು ಸಣ್ಣದಾಗಿ ಹೆಚ್ಚಿ ಎಣ್ಣೆ ಹಾಕಿ ಹುರ್ಕೋಬೇಕು. ಒಗ್ಗರಣೆಗೆ ನೋಡಿ ನಾನು ಸಾಸಿವೆ ಇಟ್ಕೊಂಡಿದ್ದೀನಿ, ಹಾಗೆ ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ, ಹಾಗೆ ಹಿಂಗು ಮತ್ತು ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಇದು ಕೂಡ ಒಗ್ಗರಣೆಗೇ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಇದನ್ನೆಲ್ಲ ಹೆಚ್ಕೊಂಬಂದ್ಬಿಡೋಣ ನೀಟಾಗಿ. ರಫ್ ರಫಾಗಿ ದಪ್ಪ ದಪ್ಪನೇ ಹೆಚ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾವು ಎಣ್ಣೆನಲ್ಲಿ ಬೇಯಿಸ್ತೀವಲ್ಲ, ಬೇಯಿಸಿ ರುಬ್ಬೋದ್ರಿಂದ ನಡೆಯುತ್ತೆ. ಬನ್ನಿ ಇವಾಗ ಹೆಚ್ಕೊಂಬರೋಣ ಎಲ್ಲ. ಹೆಚ್ಕೊಂಬಂದು ನೋಡಿ ಹೆಚ್ಚಿದ್ದಾಗಿದೆ. ಈಗ ನಾನು ಎಲ್ಲ ಒಂದು ಸಣ್ಣ ಬಾಣಲೆ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಇದಕ್ಕೆ ಹೆಚ್ಚಿರ್ತಕ್ಕಂಥ ಹೀರೆಕಾಯಿ ಎಲ್ಲ ಹಾಕ್ಕೊಳ್ಳೋಣ. ನೋಡಿ ಇವಾಗ ಹೆಚ್ಚಿರೋ ಹೀರೆಕಾಯಿ ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ. ಹೀರೆಕಾಯಿ ಹಾಕಿ ಸ್ವಲ್ಪ ಹೊತ್ತು ಹೀರೆಕಾಯಿನ ಎಣ್ಣೆಯಲ್ಲಿ ಬಾಡಿಸೋಣ. ಬಾಡಿಸಿದ ನಂತರ ನಾವು ಈರುಳ್ಳಿ ಹಾಕೋಣ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಒಂದು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿ ಈಗ ನಾವು ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಬೆಳ್ಳುಳ್ಳಿ ಕೂಡ ಹಾಕೋಣ. ಬೆಳ್ಳುಳ್ಳಿ ಕೂಡ ಹಾಕಿ ಸ್ವಲ್ಪ ಬೇಯಲಿ. ಈರುಳ್ಳಿ, ಬೆಳ್ಳುಳ್ಳಿ, ನಮ್ಮ ಹೀರೆಕಾಯಿ ಬೆಂದ ನಂತರ ನಾವು ಹೆಚ್ಚಿಟ್ಕೊಂಡಿರೋ 2 ಟೊಮೊಟೊ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. 2 ಟೊಮೊಟೊನು ಸೇರಿಸ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಲಿ. ಇದಕ್ಕೊಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಬಿಡೋಣ. ಈಗ ಬೇಗನೆ ಸಾಫ್ಟ್ ಆಗುತ್ತೆ ಟೊಮೊಟೊ, ನಮ್ಮ ಈರುಳ್ಳಿ ಮತ್ತು ಹೀರೆಕಾಯಿ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು 5 ನಿಮಿಷ ಬಿಟ್ಬಿಡೋಣ. ನೋಡಿ ಇವಾಗ ಆಗ್ತಾಯಿದೆ ನಮ್ಮ ಹೀರೆಕಾಯಿ. ಇನ್ನೇನು ಬೇಯ್ತಾ ಬಂತು ಹೀರೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ.
ಈಗ ಬೆಂದಿರೋದಕ್ಕೆ ನಾವು ಏನು ಮಾಡಬೇಕಂದ್ರೆ ನೋಡಿ, ಇವಾಗ ನಾನು ತೊಗೊಂಡಿದ್ನಲ್ಲ ಮೆಣಸು, ಮೆಂತ್ಯ, ಜೀರಿಗೆ ಅಷ್ಟನ್ನು ಕೂಡ ಇವಾಗ ಹಾಕ್ತೀನಿ. ಮೊದಲೇ ಹಾಕಿದ್ರೆ ಸೀದೋಗುತ್ತೆ ಅಂತ ಹಾಕಿಲ್ಲ, ಅದಕ್ಕೆ ಇವಾಗ ಹಾಕಿ ಹಾಗೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಮತ್ತು ಅರ್ಶಿನದ ಪುಡಿ ತೊಗೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಈಗ ಚೆನ್ನಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಇದು ರೆಡಿ ಆಗುತ್ತೆ. ಇದನ್ನು ಸೈಡ್ಗೆ ಇಟ್ಬಿಟ್ರೆ ತಣ್ಣಗಾಗುತ್ತೆ. ತಣ್ಣಗಾದ ಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ಹಸಿ ತೆಂಗಿನ ತುರಿ ಆಗಲೇ ನಾನು ವಿಡಿಯೋನಲ್ಲಿ ತೋರಿಸಿಲ್ಲ, ಸೇರಿಸ್ಕೊಂಡು ಒಗ್ಗರಣೆ ಹಾಕಿದ್ರೆ ಮುಗೀತು ನೋಡಿ. ಹಸಿ ತೆಂಗಿನ ತುರಿ ಒಂದೆರಡು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಸ್ಟವ್ ಆಫ್ ಮಾಡಿ ಸೈಡ್ಗೆ ಇಟ್ಬಿಟ್ರೆ ಇದು ಪಾಡಿಗೆ ತಣ್ಣಗಾಗುತ್ತೆ. ನಾನು ಚಪಾತಿ ಹಿಟ್ಟು ಕಲಿಸ್ಕೊಂಬರ್ತೀನಿ, ಕಲಸಿಡ್ತೀನಿ ಅಷ್ಟರಲ್ಲಿ. ನೋಡಿ, ಇವಾಗ ನಾನು ತಣ್ಣಗಾಗಿದೆ, ಚಪಾತಿ ಹಿಟ್ಟು ಕಲಸಿಗಾಗಿದೆ. ಇವಾಗ ಇದು ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೀರು ಹಾಕ್ತಿರನೇ ರುಬ್ಕೊಳ್ಳಿ, ಬೇಕಂದರೆ ಅವಶ್ಯಕತೆ ಇದ್ದರೆ ನೀರು ಹಾಕಿ. ಏಕೆಂದರೆ ಟೊಮೊಟೊ ಈರುಳ್ಳಿಲೆಲ್ಲ ನೀರಿರುತ್ತಲ್ವ, ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಬನ್ನಿ ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರೋಣ, ನೈಸಾಗಿ ರುಬ್ಕೊಂಬರೋಣ. ತರಿ ತರಿಯಾಗಿದ್ದರೆ ಚಟ್ನಿ ಅಷ್ಟೊಂದು ಚೆನ್ನಾಗಿರಲ್ಲ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ, ಇಡ್ಲಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಅನ್ನ ಮುದ್ದೆ ಊಟ ಮಾಡೋದಾದರೆ ಒಂದು ಈರುಳ್ಳಿ ಹೆಚ್ಕೊಂಡು ಒಗ್ಗರಣೆ ಹಾಕಿ ಚೆನ್ನಾಗಿ ಕುದಿಸಿ ಇಟ್ಕೊಂಬಿಟ್ರಂತೂ ತುಂಬಾ ರುಚಿ ಇರುತ್ತೆ. ನೋಡಿ, ರುಬ್ಬಿದ್ದಾಗಿದೆ. ಈಗ ಬಾಣಲೆ ಹೋಗಿ ಇಟ್ಟಿದ್ದೀನಿ ಬಿಸಿಗೆ. ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ನಾವು ಈಗ ಈ ಥರ ನುಣ್ಣಗೆ ರುಬ್ಬಿದ್ದಾಗಿದೆ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಬನ್ನಿ ಈಗ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿ ಸಾಸಿವೆ ಚಟಪಟ ಅಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆ ಬೇಯಿಸಬೇಡಿ, ಬ್ರೌನ್ ಕಲರ್ ಬರಲಿ. ಗೋಲ್ಡನ್ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಚಟ್ನಿ ಜೊತೆ. ಆಮೇಲೆ ಹಿಂಗು ಹಾಕೋಣ ಸ್ವಲ್ಪ. ಹಿಂಗು ರುಚಿ ಹೆಚ್ಚುತ್ತೆ ಅಂತ, ಬೇಕಂದರೆ ಸ್ಕಿಪ್ ಮಾಡ್ಬೋದು ನಿಮಗೆ ಬೇಡ ಅಂದರೆ. ಈಗ ಕರ್ಬೇವಿನ ಸೊಪ್ಪನ್ನ ಕೈನಲ್ಲೇ ಕಟ್ ಮಾಡಿ ಈ ಥರ ಹಾಕಿ, ಯಾಕೆಂದರೆ ಎಸೆಯಕ್ಕೆ ಬರಲ್ಲ, ಇಲ್ಲಾಂದರೆ ಎಲ್ಲ ತೆಗೆದು ಸೈಡ್ಗೆ ಇಡ್ತಾರೆ. ಹಾಗಾಗಿ ಕಟ್ ಮಾಡಿ ಸಣ್ಣದಾಗಿ ಹಾಕಿದ್ರೆ ಚಟ್ನಿ ಜೊತೆ ತಿನ್ಕೊಂಬಿಡ್ತಾರೆ, ಬಿಸಾಕಲ್ಲ. ನೋಡಿ, ಇವಾಗ ಆಗಿದೆ ಒಗ್ಗರಣೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆವಾಗಲೇ, ಬೇಕಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ ಇಲ್ಲಿ ನಿಮಗೆ. ನೋಡಿ, ರುಬ್ಬಿರೋದನ್ನ ಹಾಕ್ಬಿಟ್ಟೆಲ್ಲ ಚೆನ್ನಾಗಿ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಕುದಿಸಿದ್ರೆ ನಮ್ಮ ಹೀರೆಕಾಯಿ ಚಟ್ನಿ 10 ನಿಮಿಷದಲ್ಲಿ ಪಟ್ ಅಂತ ರೆಡಿ ಆಗುತ್ತೆ. ನೋಡಿ, ಇದೇ ಮಿಕ್ಸಿ ಜಾರಿಗೆ ನೀರು ಹಾಕ್ಬಿಟ್ಟು ಇವಾಗ ಹಾಕ್ತೀನಿ ನಾನು, ಆವಾಗಲೇ ನೀರು ಹಾಕ್ಕೊಂಡಿಲ್ಲ. ತುಂಬ ಗಟ್ಟಿ ಅನಿಸಿದ್ರೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಹಾಗೆ ಚೆನ್ನಾಗಿ ಕುದಿಸಿಡಿ. ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ ನಾನು ಅಷ್ಟೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನೀವು ಹೀರೆಕಾಯಿ ಚಟ್ನಿ ಯಾವುದಕ್ಕೆ ಬೇಕಾದ್ರೂ ಕಾಂಬಿನೇಷನ್ನಾಗಿ ಮಾಡಿಕೊಂಡು ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಚಟ್ನಿ, ಒಂದು ಸಲ ಮಾಡ್ಕೊಂಡು ನೋಡಿ. ಓಕೆನಾ ಫ್ರೆಂಡ್? ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಬನ್ನಿ ನೋಡಿದ್ರಾ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇಷ್ಟೇ ಆಗೋಯ್ತು ನಮ್ಮ ಹೀರೆಕಾಯಿ ಚಟ್ನಿ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಸಿಂಪಲ್ ರೆಸಿಪಿನೇ ಮಾಡ್ತೀನಿ ಫ್ರೆಂಡ್, ಎಲ್ಲ ನೋಡಿ ಸಪೋರ್ಟ್ ಮಾಡಿ. Okay, bye bye, thank you for.